ಆಲ್ಮೇಲ ತಾಲೂಕಿನ ಕಡಣಿ ಗ್ರಾಮದ ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನದಲ್ಲಿ ಗಜಾನನ ಉತ್ಸವ ಹಾಗೂ ಈದ್ ಮಿಲಾದ್ ಅಂಗವಾಗಿ ಶಾಂತಿ ಸಭೆ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಈ ಶಾಂತಿ ಸಭೆಗೆ ಆಲ್ಮೇಲ ಠಾಣಾ ಕ್ರೈಂ ಪಿಎಸ್ಐ ಎಸ್ಎಂ ಪಡಶೆಟ್ಟಿ ಹಾಗೂ ಸಿಬ್ಬಂದಿಗಳಾದ ಎನ್ಸಿ ಜೋವೂರ್, ಗಂಗಾಧರ್ ಶಿರ್ಕನಹಳ್ಳಿ ಮತ್ತು ಕಡಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸ್ಲಿಂಗಪ್ಪ ಕತ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಸದಸ್ಯ ಬಸವರಾಜ್ ತಾವರಗಿರಿ ಈ ಶಾಂತಿ ಸಭೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಶಾಂತಿ ಸಭೆಯನ್ನ ಉದ್ದೇಶಿಸಿ ಪಿಎಸ್ಐ ಎಸ್ಎಂ ಪಡಶೆಟ್ಟಿ ಮಾತನಾಡಿ, ಗಜಾನನ ಉತ್ಸವ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತ ರೀತಿಯಿಂದ ಸರ್ವ ಜನಾಂಗದವರು ಸೇರಿ ಸರ್ಕಾರದ ನಿಯಮವನ್ನ ಪಾಲಿಸಿ ಆಚರಣೆ ಮಾಡಬೇಕೆಂದು ಕಡಣಿ ಗ್ರಾಮದ ಎಲ್ಲ ಗಜಾನನ ಯುವಕ ಮಂಡಳಿಯ ಯುವಕರಿಗೆ ಮನಮುಟ್ಟುವಂತೆ ತಿಳಿ ಹೇಳಿದರು. ಗಜಾನನ ಮೆರವಣಿಗೆಯಲ್ಲಿ ಸರ್ಕಾರವು ಡಿಜೆ ಸೌಂಡ್ ನಿಷೇಧಿಸಿದೆ. ಹೀಗಾಗಿ ಗಜಾನನ ಉತ್ಸವ ಕಮಿಟಿಯ ಸದಸ್ಯರು ಡಿಜೆ ಹಚ್ಚುವುದರ ಬದಲಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಗೂ ಅನ್ನ ಪ್ರಸಾದ ಮಾಡಿ ಶಾಂತ ರೀತಿಯಿಂದ ಗಜಾನನ ಉತ್ಸವ ಮಾಡಿ ಎಂದು ಹೇಳಿದರು. ಈ ಶಾಂತಿ ಸಭೆಯಲ್ಲಿ ಕಡಣಿ ಗ್ರಾಮದ ಎಲ್ಲ ಗಜಾನನ ಕಮಿಟಿಯ ಯುವಕರು, ಊರಿನ ಹಿರಿಯರು ಮತ್ತು ಮುಖಂಡರು ಭಾಗಿಯಾಗಿದ್ದರು. ಸಭೆಯ ನಿರೂಪಣೆಯನ್ನು ಸಿದ್ದರಾಮ್ ತಳವಾರ್ ಮಾಡಿದರು. ವರದಿ ಬಸವರಾಜ್ ಪಡಶೆಟ್ಟಿ, ಎಂಟಿವಿ ವಾಲ್ಮೇಲ.
ನಾವು ಬಂದಿದ್ದು ಒಂದು ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ ಮಾಡೋದಕ್ಕಾಗಿ. ಆದರೆ ಈ ಊರಿನ ಹಿರಿಯರು ಮತ್ತು ಎಲ್ಲ ಸಾರ್ವಜನಿಕರು ಕೂಡಿ ನಮಗೆ ಸನ್ಮಾನ ಮಾಡಿ ಆ, ಸತ್ಕರಿಸಿ ತುಂಬಾ ಭಾರ ಹಾಕಿದ್ರು ನಮ್ಮ ಮೇಲೆ. ಅದಕ್ಕೆ ನಾವು ಧನ್ಯವಾದ ಹೇಳ್ತಾ, ಆ, ಈಗ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಬಗ್ಗೆ ಮಾತಾಡ್ಬೇಕಂತಂದ್ರೆ, ನೀವೆಲ್ಲರೂ ಪ್ರತಿ ವರ್ಷ ಯಾವ ರೀತಿ ಶಾಂತಿಯಿಂದ ಗಣಪತಿಯನ್ನು ಆಚರಣೆ ಮಾಡ್ತಾ ಬಂದಿರಿ, ಅದೇ ರೀತಿ ಈ ವರ್ಷನೂ ಶಾಂತದಿಂದ ಆಚರಣೆ ಮಾಡಬೇಕು. ಮತ್ತೆ ಗಣಪತಿ ಕೂಡಿಸ್ಬೇಕಾದ್ರೆ ಏನೇನು ಕಂಡೀಷನ್ಸ್, ಸರ್ಕಾರ ಏನು ಆದೇಶ ಮಾಡೈತಿ, ಸರ್ಕಾರದ ರೂಲ್ಸ್ಗಳು ಏನದಾವ ನೀವೆಲ್ಲ ತಿಳ್ಕೊಬೇಕು. ನೀವು ಗಣಪತಿ ಕೂಡಿಸ್ಬೇಕಾದ್ರೆ ನಮ್ಮ ಠಾಣೆಗೆ ಬಂದು ನಮ್ಮಲ್ಲಿ ಒಂದು ಅರ್ಜಿ ಫಾರ್ಮ್ ಕೊಡ್ತೀವಿ. ಅರ್ಜಿ ಫಾರ್ಮ್ ತುಂಬಿ ನೀವು ಕೆ ವಿ ಕಡೆಯಿಂದ ಪರ್ಮಿಷನ್ ತಗೋಬೇಕು. ಗಣಪತಿ ಕೂಡಿಸುವಂತ ಜಾಗದ್ದು ರಸ್ತೆ ಮೇಲಿದ್ರ ಪಂಚಾಯತಿದು, ದೇವಸ್ಥಾನದ ದೇವಸ್ಥಾನದ್ದು, ಅದ್ಯಾವುದು ಸಭಾಭವನದ ಸಭಾಭವನದ್ದು ಅಲ್ಲಿದೊಂದು ಪರ್ಮಿಷನ್ ತಗೋಬೇಕು, ಕೆ ವಿ ಪರ್ಮಿಷನ್ ತಗೋಬೇಕು, ಆಮೇಲೆ ಮೈಕ್ ಪರ್ಮಿಷನ್ ತಗೋಬೇಕು. ಇಷ್ಟೆಲ್ಲ ನಿಮ್ಮ ಕೆಲಸಗಳದಾವೆಲ್ಲ ಆದ್ಮೇಲೆ ನಿಮ್ಗೆ ಗಣಪತಿ ಕೂಡ್ಸಕ್ ಅನುಕೂಲ ಆಗೈತಿ. ಇವ್ರು ನೀವು ಮುಂಚೆ ಎಲ್ಲ ಎಚ್ಚರಿಕೆಯಿಂದ ಕೆಲಸ ಮಾಡ್ಕೋಬೇಕು ಇದನ್ನ. ಇಲ್ಲ ಅಂದ್ರೆ ನಿಮ್ ಗಣಪತಿ ಕೂಡ್ಸಕ್ ನಾವು ಅವಕಾಶ ಕೊಡಂಗಿಲ್ಲ. ಮೊದಲನೇ ಮಾತು. ಈ ಸಲ ಸರ್ಕಾರ ಬಹಳ ಸ್ಟ್ರಿಕ್ಟ್ ಆಗಿ ಆದೇಶ ಮಾಡೈತಿ. ಡಿಜೆ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಡಿಜೆ ಹೊಟ್ಟೆ ಹಚ್ಚೋಂಗಿಲ್ಲ.
ಮತ್ತೆ ಇಲ್ಲಿಂದ ನಮ್ಮ ಡಿ ಸಿ ಸಾಹೇಬರು ಮತ್ತೆ ಎಸ್ ಪಿ ಸಾಹೇಬರು ನಮಗಾದ್ರೂ ತಿಳಿಸ್ಬಿಟ್ಟಿದಾರೆ. ಅದಕ್ಕೆ ಅದ್ರ ಬದಲು ಯಾರು ಏನು ಕಂಪ್ಲೇಂಟ್ ಇಲ್ಲ. ನೀವು ಪ್ರತಿ ವರ್ಷ ಮಾಡಿದಂಗೆ ಗಣಪತಿ ನಿಮ್ ನಿಮ್ಮ ಸಂಘ ಏನು ನಿಮ್ಮೊಂದು ಗಣಪತಿ ಕೂಡಿಸೋ ಮಹಾಮಂಡಳಿ ಇರ್ತದಲ್ಲ, ಆ ಮಂಡಳಿಯಿಂದ ಕೂಡಿಸಿ ಶಾಂತದಿಂದ ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ರಿ. ಡಿ ಜೆ ಹಚ್ಚು ಖರ್ಚು ಮಾಡೋ ದುಡ್ಡನ್ನ ಆ, ನೀವು ಐದು ದಿವಸ ದಾಸೋಹ ಮಾಡಲ್ಲ, ಅದೇ ನಾಲ್ಕು ಜನರಿಗೆ ಅನ್ನ ಆಗ್ತೈತಿ, ಎಷ್ಟೋ ನಿಮ್ಮ ಹೆಸರು ಹೇಳ್ಕೊತಾರೆ. ಅದು ಡಿ ಜೆ ಹಚ್ಚಿ ಡ್ಯಾನ್ಸ್ ಮಾಡಿದ್ರೆ ಅದೇನು ಗಣಪತಿಗೆ ಏನು ಯೋಗ್ಯ ಆಗುದಿಲ್ಲ. ಗಣಪತಿ ಹೆಂಗ್ ಬಂದ, ಯಾಕೆ ಬಂದ, ಯಾತಕ್ಕೋಸ್ಕರ ಬಂದ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಅರ್ಥ ಮಾಡ್ಕೊರಿ. ಗಣಪತಿನ ಖುಷಿಯಾಗಿ ಬಂದ ಅವನಿಂದ ಎಲ್ಲ ವಿಘ್ನಗಳು ವಿನಾಶಕ ಆಗಿ ಹೋದವ. ಅವನನ್ನು ಖುಷಿ ಇಡ್ಬೇಕಂತ ನಾವೆಲ್ಲ ಕುಡಿದಲ್ಲ. ಡ್ರಿಂಕ್ಸ್ ಮಾಡಿ ಎಣ್ಣೆ ಹೊಡೆದು ಡ್ಯಾನ್ಸ್ ಮಾಡೋದಲ್ಲದು. ಅವನಿಗೆ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡ್ಬೇಕು ಅವನಿಗೆ, ಆವಾಗ ಅದು ಯೋಗ್ಯ ಆಗ್ತೈತಿ. ನೀವು ಅದನ್ನ ಬಿಟ್ಟು ಅದನ್ನ ದುರುಪಯೋಗ ತಗೊಂಡ್ಬಿಟ್ಟು ನೀವು ಎಣ್ಣೆ ಹೊಡೆದ ಡ್ಯಾನ್ಸ್ ಮಾಡದೆ, ಗಣಪತಿ ಕಾಯ್ತಿದ್ದೆ ಬೆಳ್ತನ ಇಸ್ಪಟ ಆಡದೆ ಅವೆಲ್ಲ ಮಾಡ್ತಕ್ಕಂಥಲ್ಲ, ಅದು ಯೋಗ್ಯ ಆಗುದಿಲ್ಲ ಅದು. ಅದಕ್ಕೆ ನೀವು ಗಣಪತಿ ಬಗ್ಗೆ ಅಷ್ಟು ಹಗುರು ತಿಳ್ಕೊಬೇಡ್ರಿ. ಅದು ಅಷ್ಟು ಮುಖ್ಯನೇ ಐತಿ ಸಮಾಜಕ್ಕೆ, ಎಲ್ಲಾ ಧರ್ಮಕ್ಕೂ. ಅದು ಒಂದೇ ಧರ್ಮಕ್ಕೆ ಸಮ ಇದು ಸಂಬಂಧಪಟ್ಟದಲ್ಲ. ಅದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿ ಎಲ್ಲರೂ. ಆಮೇಲೆ ಗಣಪತಿ ಕಾಯ್ಬೇಕಾರ ನೀವು ರಾತ್ರಿ ಬೆಳ್ತನ ದೀಪ ಅದು ಇಟ್ಟು ಹೋಗ್ತಿರ್ತೀರಿ, ಯಾವ ಬೆಕ್ಕು ನಾಯಿ ಬಂದು ಏನಾಗಿ ಸಮಸ್ಯೆ ಆಗ್ತಾವ. ಅವಾಗ ಏನ್ ಮಾಡ್ತೀರಿ ನೀವು? ಅದನ್ನ ದೊಡ್ಡ ಇಶ್ಯೂ ಮಾಡ್ತೀರಿ. ಅಂತದಕ್ಕೆಲ್ಲ ಆಸ್ಪದ ಕೊಡ್ಬೇಡ್ರಿ. ಯಾರು ಗಣಪತಿ ಕಾಯ್ತೀರಿ, ನಾಲ್ಕು ಜನ ಪಾಳೆ ಹಾಕೊಂಡು ಎರಡು ತಾಸು ಎಚ್ಚರಿದ್ದು ಗಣಪತಿ ಕಾಯ್ಬೇಕು ಬೆಳ್ತನ ನೀವು. ಆಮೇಲೆ ಗಣಪತಿ ಕಳಿಸ್ಬೇಕಾದ್ರೆ ನೀವು ಬೆಳ್ತನ ಸಂಜೆ ರಾತ್ರಿ ಹತ್ತಕ್ಕೆ ಎಬ್ಬಿಸ್ಕೇಶನ್ ಮುಂಜಾನೆ ಆರು ತನಕ ಕುಣಿದ್ರೆ ಅದು ಯಾರು ನೋಡಲ್ಲ. ನೀವ್ ಏನ್ ಮಾಡಿದ್ರು ಉಪಯೋಗ ಆಗಲ್ಲ ಅದು. ನೀವು ಮಧ್ಯಾಹ್ನ ಎರಡಕ್ಕೆ ಎಬ್ಬಿಸ್ರಿ, ರಾತ್ರಿ ಹನ್ನೊಂದು ಗಂಟೆ ಮುಗಿಸ್ಬೇಕು ಅದನ್ನ. ಅಂದ್ರೆ ಜನ ನೋಡ್ತಾರೆ, ನೀವು ಖರ್ಚು ಮಾಡಿ ಗಣಪತಿನ ಅದೇನು ಶೃಂಗಾರ ಮಾಡಿದ್ರು ಉಪಯೋಗ ಆಗ್ತೈತಿ. ಅದಕ್ಕೆ ದಯವಿಟ್ಟು ಈ ಸಲ ಗಣಪತಿ ಟೈಮಿಂಗ್ ಚೇಂಜ್ ಆಗೈತಿ. ಯಾರು ನೀವು ರಾತ್ರಿ ಬೆಳತನ ಡ್ಯಾನ್ಸ್ ಮಾಡ್ಬೇಕು ಕುಡಿಬೇಕು ಅನ್ನೋ ಆಸೆ ಇಟ್ಕೋಬೇಡ್ರಿ. ಮಧ್ಯಾಹ್ನ ಎರಡಕ್ಕೆ ಮುಂಜಾನೆ ಚಾಲು ಮಾಡ್ರಿ, ನೀವು ಹನ್ನೊಂದಕ್ಕೆ ಚಾಲು ಮಾಡ್ರಿ, ರಾತ್ರಿ ಹನ್ನೊಂದಕ್ಕೆ ಮುಗಿಬೇಕದೆಲ್ಲ. ಆಮೇಲೆ ಅದೇ ರೀತಿ ಈದ್ ಮಿಲಾದ್ ಹಬ್ಬ ಬಂದೈತಿ, ಎಲ್ಲಾ ಸಮಾಜರು ಅವರು ಆಚರಣೆ ಮಾಡ್ತಾರೆ. ಅದಕ್ಕೆಲ್ಲರೂ ಸಹಕಾರ ಸಹಾಯ ಇರಬೇಕು. ಯಾವುದೇ ಏನೋ ಐತರ ಘಟನೆ ಆಗ್ಬಾರ್ದು. ಎಲ್ಲ ಶಾಂತದಿಂದ ಎಲ್ಲರೂ ಕೂಡಿ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ಬೇಕು ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಸರ್, ಆಯಾ ಕಮಿಟಿಯವರು.